ಸಿಂದಗಿಯಲ್ಲಿ ಭೂ ಸ್ವಾಧೀನದ ಹೆಸರಿನಲ್ಲಿ ಎಂಬತ್ನಾಲ್ಕು ಬಡ ಕುಟುಂಬಗಳನ್ನು ಮನೆಗಳಿಂದ ಹೊರಹಾಕಲಾಗಿದೆ ಇದಕ್ಕೆ ಬಿಜೆಪಿ ಸಂಪೂರ್ಣ ವಿರೋಧ ವ್ಯಕ್ತಪಡಿಸಿದೆ ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಇಂದು ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಗುರುಲಿಂಗಪ್ಪ ಅಂಗಡಿಯವರು ಸಿಂದಗಿಯ ಸರ್ವೆ ನಂಬರ್ ಎಂಟುನೂರ ನಲವತ್ತೆರಡರಲ್ಲಿ ವಾಸಿಸುತ್ತಿದ್ದ ಸುಮಾರು ಎಂಬತ್ನಾಲ್ಕು ಬಡ ಕುಟುಂಬಗಳನ್ನು ಮನೆಗಳಿಂದ ಹೊರಹಾಕಲಾಗಿದೆ ಅಲ್ಲಿ ದಿನಕ್ಕೆ ಒಂದು ಹೊತ್ತಿನ ಊಟಕ್ಕೂ ಹೋರಾಡುವ ಜನರಿದ್ದಾರೆ ಅಂಥವರನ್ನ ಮನೆ ಕಳೆದು ಬೀದಿ ಬದಿಕೆ ತಳ್ಳುವುದು ಯಾವ ನ್ಯಾಯ ಎಂದು ಪ್ರಶ್ನಿಸಿದರು ಅವರು ಮುಂದುವರೆದು ಈ ಕ್ರಮವನ್ನ ಬಿಜೆಪಿ ಸಂಪೂರ್ಣವಾಗಿ ಖಂಡಿಸುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಇಪ್ಪತ್ತೈದು ವರ್ಷದಿಂದ ಸಿಂಧಿಯಲ್ಲಿ ಇವತ್ತು ಆ ಪುರಸಭೆಯವರು ಆಗಿನ ಕಾಂಗ್ರೆಸ್ ಶಾಸಕರು ಸುಲ್ಗಾರ್ ಅವರು ಅಲೋಟ್ ಮಾಡಿದಂತಹ ಜಾಗಿಗಳು ಅವಾಗ ಬಿಲ್ಡಿಂಗ್ ಪರ್ಮಿಷನ್ ಕೊಟ್ಟು ಬಿಲ್ಡಿಂಗ್ ಕಟ್ಟಿದ್ದಾರೆ ಅದಕ್ಕೆ ಮೂಲ ಬಸ್ ಎಲ್ಲ ಮಾಡಿದ್ದಾರೆ ರೋಡ್ ಮಾಡಿದ್ದಾರೆ ಎಲ್ಲ ಕೊಟ್ಟಿದ್ದಾರೆ ಅದ ಇಪ್ಪತ್ತೈದು ವರ್ಷ ಹಿಂದೆ ಕೊಟ್ಟಂತ ಜಾಗ ಅದು ಅವರು ಸುಸಜ್ಜವಾಗಿ ಮನೆ ಕಟ್ಕೊಂಡರು ಅಲ್ಲಿ ಎಂಥವ್ರದಾರ ಅಂದ್ರೆ ಬಹಳಷ್ಟು ಕಡ ಬಡವರುದ ಮತ್ತೆ ಎಷ್ಟ್ ಯಾರು ಅದಾರ ಅಂದ್ರ ಅಲ್ಲಿ ಹಿಂದೂ ಹಿಂದೂ ವರ್ಗದವ್ರದ ಎಸ್ ಸಿ ಎಸ್ ಮೇಜರ್ ತೊಂಬತ್ತು ಪರ್ಸೆಂಟ್ ಅವರು ಅದರಲ್ಲಿ ಹತ್ತು ಪರ್ಸೆಂಟ್ ಬೇರೆ ಇರಬೇಕು ಆದ್ರೆ ಅಂತ ಒಂದು ಬಡ ಕುಟುಂಬಗಳು ಇವತ್ತು ಆ ಕೋಟಿಗೆ ಪುರಸಭೆಯವರು ಸರಿಯಾಗಿ ದಾಖಲೆ ಕೊಟ್ಟಿದ್ದಾರೆ ಗೊತ್ತಿಲ್ಲ ಇಷ್ಟೆಲ್ಲ ವ್ಯವಸ್ಥಿತವಾಗಿದ್ದಂತ ಮನೆಗಳನ್ನ ಒಂದೇ ದಿನದಲ್ಲಿ ಬೇಸಿಬಿಗಳನ್ನ ಹಚ್ಚುವ ಮೂಲಕ ಕೆಡ ನೆಲಸ ಮಾಡಿಬಿಟ್ಟ ಅವ್ರು ಅವ್ರ ನಿಜವಾಗಿ ಕೂಡ ನಾನು ಹೋಗಿದ್ದೆ ನಿನ್ನೆ ಆ ಹೆಣ್ಣು ಮಕ್ಕಳು ಅಳತಕ್ಕಂತ ಗೋಳನ್ನು ನೋಡಿದಾಗ ನಾವು ಕೂಡ ಅಲ್ಲಿ ಕಣ್ಣೀರನ್ನು ನಮಗೆ ಕಣ್ಣೀರು ಬಂದು ಅಲ್ಲಿ ಇಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಆ ಬಡ ಕಾರ್ಮಿಕರ ಬಗ್ಗೆ ಒಂದು ಕಳೆದ ಒಂದು ವಾರದಿಂದಲೂ ಕೂಡ ಅವ್ರು ಅಳ್ತಾ ಕೂತಿದ್ದ ರೋಡ್ನಾಗ ಆದ್ರ ನಮ್ಮ ದುಃಖಿನ ದಕ್ಕದ ಸಂಗತಿ ಈ ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗಳು ಕೂಡ ಅಲ್ಲಿ ಯಾರು ಬಂದಿಲ್ಲ ಉಸ್ತುವಾರಿ ಮಂತ್ರಿಗಳು ಕೂಡ ಅಲ್ಲಿ ಬಂದಿಲ್ಲ ಸಂಬಂಧಪಟ್ಟ ಶಾಸಕರು ಕೂಡ ಅಲ್ಲಿ ಬಂದಿಲ್ಲ ಇದು ಶಾಸಕರು ಮಂತ್ರಿಗಳು ಒಂದು ಭಾಗ ಇವತ್ತು ಒಂದು ಕುಟುಂಬ ಅಲ್ಲ ಎಂಬತ್ನಾಕು ಕುಟುಂಬ ಬಡಾವಣೆನ ಇವತ್ತು ನಲಸಮ ಆಗೈತಿ ಇದು ಮುಖ್ಯಮಂತ್ರಿಗಳು ಬಂದ ಪ್ಲೇಸಿಂದ ಏನ್ ನಾಯಕ ನಾಯಕತ್ವಕ್ಷ ಹೇಳ್ಕೊಂಡು ಇಲ್ಲಿವರಿಗೆ ತಾವು ಅಧಿಕಾರವನ್ನು ಅನುಭವಿಸಿದ್ರಿ ಇವತ್ತು ಅಯಿಂದ ವರ್ಗಕ್ಕೆ ಅನ್ಯಾಯದಲ್ಲಿ ಎಂಬತ್ನಾಲ್ಕು ಕುಟುಂಬ ರೋಡಿಗೆ ಬಂದವ ಮತ್ ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಬರದೇ ಹೋದ್ರೆ ಈ ಸರ್ಕಾರ ಇದ್ದು ಸತ್ತಂಗ ಕೂಡಲೇ ಮುಖ್ಯಮಂತ್ರಿಗಳ ವಿಷಯವನ್ನು ಸೀರಿಯಸ್ ಆಗಿ ತಗೋಬೇಕು ಇದನ್ನು ತಾವು ಕೂಡಲೇ ಅವರಿಗೆ ಜಾಗ ಅಲೋಟ್ ಮಾಡ್ತಕ್ಕಂಥ ಇರ್ಬೋದು ಬರೀ ಜಾಗ ಅಲೋಟ್ ಮಾಡಿ ಹೋಗಿರಲಿಲ್ಲ ಅವ್ರಿಗೆ ಬಿಲ್ಡಿಂಗ್ ಸಮೇತ ಕಟ್ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಇವತ್ತು ಭಾರತೀಯ ಜನತಾ ಜಿಲ್ಲೆ ಅಧ್ಯಕ್ಷನವಾಗಿ ಎಲ್ಲ ಜಿಲ್ಲಾ ಜಿಲ್ಲಾ ನಮ್ಮ ಪದಾಧಿಕಾರಿ ಒತ್ತಾಯ ಮಾಡ್ತಾ ಇದ್ವಿ ಒಂದ್ ವೇಳೆ ಸಿಂದಗಿ ನಗರಾದಂತಹ ಅನ್ಯಾಯವನ್ನು ಸರಿಪಡಿಸದೆ ಅಲ್ಲಿ ಆ ಬಡ ಕುಟುಂಬಗಳಿಗೆ ನ್ಯಾಯ ಕೊಡದೆ ಹೋದರೆ ನಾವೀಗ ರಾಜ್ಯದ ನಾಯಕ ಮಾತನಾಡಿದ್ದೀನಿ ಈ ರಾಜ್ಯದಲ್ಲೂ ಕೂಡ ಈ ಭಾರತೀಯ ಜನತಾ ಪಕ್ಷ ಇದನ್ನ ಗಂಭೀರವಾಗಿ ಪರಿಗಣಿಸ್ತದೆ ಇದನ್ನ ಹೋರಾಟ ಕೇಳಿದು ನಿಮ್ಮ ಇದನ್ನು ಬಿಡೋದಿಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಡುವ ಮೂಲಕ ನಾನು ಇಷ್ಟ ಹೇಳಕ್ಕೆ ಇಚ್ಛೆ ಪಡ್ತೇನೆ ಡಿಮಾಲೇಶನ ಇಪ್ಪತ್ತೈದು ವರ್ಷದಿಂದ ಅದನ್ನ ಅಲೋಟ್ ಮಾಡಿದ್ದಾರೆ ಫಲಾನು ಏನು ಅದು ಸರ್ಕಾರಿ ಭೂಮಿ ಅಲ್ಲ ಒಬ್ಬರ ಮಾಲೀಕತ್ವ ಜಗನದ ಅದು ಅದನ್ನ ಮೊದಲು ಒಂದ್ ಟೈಮ್ನಾಗ ಅವರು ಸರ್ಕಾರ ಕೊಟ್ಟಿದ್ದಾರೆ ಅದು ಕರಾಬತ್ತ ಸ್ವಲ್ಪ ಇದೆಯಾದ್ರಾಗ ಕೊಟ್ಟಂಥ ಜಮೀನು ಅದು ನಂತರ ಅದು ಏನೇ ಎಲ್ಲ ಪ್ಲಾಟ್ ಹಾಕಿ ಎಲ್ಲ ಪ್ರೊಸೀಜರ್ ಮಾಡಿದಾರ ಅವ್ರಿಗೆ ಭೂಮಿ ಬೆಲೆ ಹೆಚ್ಚಾದ ತಕ್ಷಣ ಅವ್ರಿಗೆ ಕಣ್ಣು ಕ್ಯಾಂಪ್ಗೆ ಆಗ ಅವ್ರು ಕೋಟಿ ಹೋಗಿದಾರ ಕೋರ್ಟಿಗೆ ಹೋದಾಗ ಅದಕ್ಕೆ ಇವರು ಪುರಸಭೆ ಅವ್ರ ಸರಿಯಾದ ಮಾಹಿತಿ ಕೊಡಬೇಕಾಗಿತ್ತು ಅಲ್ಲಿ ವಾಸಿಗಳ ಫೋಟೋ ಇರ್ಬೋದು ಏನು ಕೊಟ್ಟು ಒಟ್ಟಾಗಿ ಅವ್ರು ಏನು ಕೊರತೆ ನನಗೆ ಪರಿಪೂರ್ಣ ನಮ್ಮ ಸಿಮಿಗೆ ಶಾಸೆ ಮಾಜಿ ಶಾಸಕರ ಭೂಷಣ್ ಅವ್ರ ಬಗ್ಗೆ ಪ್ರಶ್ನೆ ಪಡಿಸ್ತಾರೆ ಒಟ್ಟಾರೆ ಆದ್ರೆ ನನಗೆ ಈಗ ಅವ್ರು ಓಡಿಗೆ ಬಂದಾರೆ ಸರ್ಕಾರ ಜವಾಬ್ದಾರಿ ಏನದ ಅವ್ರಿಗೆ ನ್ಯಾಯ ಕೊಡ್ಬೇಕು ಅವರಿಗೆ ಸೂರು ಕೊಡಬೇಕು ಅವ್ರಿಗೆ ಜಾಗ ಕೊಡ್ಬೇಕಂತಕ್ಕಂಥ ಒತ್ತಾಯವನ್ನು ನಾವು ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಇರೋದ್ರಿಂದ ನಾವು ಕೋರ್ಟ್ ಇಟ್ ನಾವು ಆಗೋದಿಲ್ಲ ಅದ ರೀ ಹಾ ರೀ ಹಕ್ಕ ಕಡೆ ರೀ ಹಕ್ ಪತ್ರದವ ಕರೆಂಟ್ ಬಿಲ್ ತುಂಬಿದಾರೆ ಅವೆಲ್ಲ ರೋಡ್ ಆಗಿದಾವ್ರ ಸಿ ಸಿ ರೋಡ್ ಆಗಿದಾವಣ್ಣ ನೀರಿನ ಕನೆಕ್ಷನ್ ಅಲ್ಲಿ ಅದು ಸಿಂಧಿಗೆ ನಡು ಅದು ಈಗ ನೀವು ಭಾಳ ಕೊಟ್ರಿ ಕೊಟ್ಟಿರಂದ್ರೆ ರೀ ಅವ್ರಿಗೆ ಏನಾಕೈತಿ ಅಂದ್ರೆ ಅವ್ರು ಬದುಕು ಹೆಂಗದಂದ್ರೆ ಸಿಟಿ ಮೇಲೆ ಡಿಪೆಂಡ್ ಅದಾರ ದಿನ ಮುಂಜಾನೆ ಎದ್ದ ತಕ್ಷಣ ಅವ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕಲ್ಲಿ ಅವ್ರು ಅತಿ ಸಮೀಪದಲ್ಲಿ ನೀವು ಜಾಗ ಕೊಡ್ಬೇಕು ಒಂದ್ ದೂರಲ್ಲಿ ಇನ್ನು ಕೊಡ್ತೀವಿ ತೋರಿಸಿದಂತದ್ದು ಮತ್ತ ಅವ್ರ ಬಿಕಾರಿ ಏನ್ ಮಾಡ್ತೀರಿ ಅವ್ರು ತಿನ್ನ ಪರಿಸ್ಥಿತಿ ಪರಿಸ್ಥಿತಿಯನ್ನು ಇಡ್ತೀರಿ ನೀವು ಕೋರ್ಟ್ ತೀರ್ಪ ಸುಪ್ರೀಂ ಕೋರ್ಟ್ ಅವ್ರಂತ ಆಗಿದೆ ಮೊದಲು ಯಾರ ಕಂಪ್ನಿ ಆಗಿದೆ ಅದು ನಿರ್ಗತಿಕರಾಗಿ ಅವ್ರು ನಿರ್ಗತ್ಯಕ್ಕೆ ನ್ಯಾಯ ಕೊಡಿದ್ರು ನಾವು ಕೋರ್ಟ್ ಇರುದ್ಧ ಮಾತಾಡೋಕ್ಕೆ ಆಗೋದಿಲ್ಲ ಅದು ಕಾನೂನಾಗಿ ಕಾನೂನಾತ್ಮಕವಾಗಿ ಕೋರ್ಟ್ ಇರು ಮತ್ತೆ ಏನೋ ಹೋರಾಟದ ನಾವು ಹೋರಾಟಕ್ಕ ಇಳಿತೀವಿ ಅದು ಅದೊಂದು ಭಾಗ ಅವ್ರ ಶಾಸಕರ ಹೋರಾಟಕ್ಕೆ ಒಂದು ಪ್ಲಾನ್ ಮಾಡೋದು ಕಾನೂನು ಬದ್ಧವಾಗಿ ಏನು ಹೋರಾಟ ಮಾಡ್ತಾರ ಏನ್ ಮಾಡ್ತಾರೆ ಪ್ರಯತ್ನ ಮಾಡ್ತಾರ ಕೋಟಿ ಪ್ರಮುಖ ಪಟ್ಟಾಗ ಇನ್ ಸದ್ಯದ ಪರಿಸ್ಥಿತಿ ಯಾಕಂದ್ರೆ ಮನಿ ಕಟ್ಬೇಕಾರ ಸಾಲ ಮಾಡಿದಾರ ಸರ್ ಒಂದ್ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಮನಿ ಸಾಲ ಮಾಡಿ ಕಟ್ಕೊಂಡಾರ ಇನ್ನು ಅವ್ರು ಸಾಲ ಮುಟ್ಟಿಲ್ಲ ಸಾಲಗಾರಿಗೆ ಉತ್ತರ ಕೊಡ್ಬೇಕು ತಮ್ಮ ಹೊಟ್ಟೆ ಪಾಡಿಗಾಗಿ ಏನು ಏನ್ ತಾವು ತಾವೇನ್ ಮಾಡಬೇಕು ಈ ಪರಿಸ್ಥಿತಿ ಅವ್ರಿಗೆ ಅದ సంస్థ జీ సంస్ తే జింద్రస్తే ಬರ್ತಕ್ಕಂಥ ಎಂಟುನೂರ ನಲವತ್ತೆರಡನ ಬರೆದ ಎಂಬತ್ನಾಲ್ಕು ಕುಟುಂಬಗಳ ಒಂದು ಬೀದಿಗೆ ತಂದಿರುವಂತ ಪುರಸಭೆ ವಿರುದ್ಧ ನಮ್ಮ ಜಿಲ್ಲಾಧ್ಯಕ್ಷರಂತ ಗುರುಲಿಂಗಪ್ಪ